Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಸೋದರ ಆತ್ಮರ ಜೊತೆಗೆ ಮಾತನಾಡಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಆತ್ಮವನ್ನೇ ನೋಡುವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಿ. ಆಗ ಯಾವುದೇ ಪ್ರಕಾರದ ಭೂತ ನಿಮ್ಮಲ್ಲಿ ಪ್ರವೇಶವನ್ನು ಮಾಡುವುದಿಲ್ಲ. ಅನ್ಯರಲ್ಲಿ ಯಾವುದಾದರೂ ಪ್ರಕಾರದ ಭೂತವನ್ನು ನೋಡಿದರೆ ನೀವು ಅವರಿಂದ ದೂರ ಆಗಿಬಿಡಬೇಕು, ಅಂದರೆ ಅವರ ಸಮ್ಮುಖದಲ್ಲಿ ಇರಬಾರದು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರ ಪರಮಾತ್ಮನ ಮಕ್ಕಳಲ್ಲಿ ಕೆಲವರು ಆಸ್ತಿಕ ಮಕ್ಕಳಾಗಿದ್ದಾರೆ ಮತ್ತು ಕೆಲವರು ನಾಸ್ತಿಕ ಮಕ್ಕಳಾಗಿದ್ದಾರೆ. ಹೇಗೆ? ಉತ್ತರ, ಯಾರು ಈಶ್ವರಿಯ ಕಾಯ್ದೆಯನ್ನು ಪಾಲನೆ ಮಾಡುತ್ತಾರೋ ಮತ್ತು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡುತ್ತಾರೋ ಅವರು ಆಸ್ತಿಕರಾಗಿದ್ದಾರೆ. ಮತ್ತು ಯಾರು ಈಶ್ವರನ ಕಾಯ್ದೆಗೆ ವಿರುದ್ಧವಾಗಿ ನಡೆದುಕೊಂಡು ಭೂತಗಳಿಗೆ ವಶ ಆಗಿ ಪರಸ್ಪರ ಜಗಳವನ್ನು ಮಾಡುತ್ತಾರೋ, ಹೊಡೆದಾಡುತ್ತಾರೋ ಅವರು ನಾಸ್ತಿಕರಾಗಿದ್ದಾರೆ. ಸೆಕೆಂಡ್ ಪಾಯಿಂಟ್, ಆಸ್ತಿಕ ಮಕ್ಕಳು ದೇಹ ಸಹಿತ ದೇಹದ ಎಲ್ಲಾ ಸಂಬಂಧದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಎಲ್ಲರೂ ನನ್ನ ಸೋದರರಾಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ನಾಸ್ತಿಕರು ದೇಹಾಭಿಮಾನಕ್ಕೆ ವಶ ಆಗಿರುತ್ತಾರೆ. Omshanti. ಮೊಟ್ಟ ಮೊದಲು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಪರಮಾತ್ಮ ಶಿವ ತಂದೆ ನಮಗೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಸದ್ಗುರು ಆಗಿದ್ದಾರೆ. ಅಂದ ಮೇಲೆ ಮೊಟ್ಟ ಮೊದಲು ಪರಮಾತ್ಮ ತಂದೆ ತಂದೆ ಶಿಕ್ಷಕ ಗುರು ಆಗಿದ್ದಾರೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಇರಬೇಕು. ಪ್ರತಿಯೊಬ್ಬರು ಸ್ವಯಂವನ್ನು ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ತಂದೆ ಶಿಕ್ಷಕ ಗುರು ಆಗಿದ್ದಾರೆ ಅನ್ನುವ ವಿಚಾರ ನನ್ನ ಬುದ್ಧಿಯಲ್ಲಿ ಧಾರಣೆ ಆಗಿದೆಯೋ ಅಥವಾ ಇಲ್ಲವೋ ಎಂದು. ಒಂದು ವೇಳೆ ಪರಮಾತ್ಮ ತಂದೆ ತಂದೆ ಶಿಕ್ಷಕ ಗುರು ಆಗಿದ್ದಾರೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ನೆನಪಿನಲ್ಲಿ ಇದ್ದರೆ ನಾವು ಆಸ್ತಿಕರಾಗಿದ್ದೇವೆ. ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಗುರು ಆಗಿದ್ದಾರೆ ಅನ್ನುವುದು ನನಗೆ ನೆನಪಿನಲ್ಲಿ ಇರದೇ ಇದ್ದರೆ ನಾನು ನಾಸ್ತಿಕ ಆಗಿದ್ದೇನೆ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ತಕ್ಷಣ ಈ ಮಾತು ನೆನಪಿಗೆ ಬರಬೇಕು, ಈಗ ಟೀಚರ್ ಬಂದಿದ್ದಾರೆ ಎಂದು. ಮನೆಯಲ್ಲಿ ಇರುವಾಗ ಟೀಚರನ್ನು ವಿದ್ಯಾರ್ಥಿಗಳು ಮರೆತು ಬಿಡುತ್ತಾರೆ. ಎಲ್ಲೋ ಕೆಲವು ವಿದ್ಯಾರ್ಥಿಗಳು ಮನೆಯಲ್ಲಿ ಇದ್ದರೂ ಕೂಡ ಪರಿಶ್ರಮ ಪಟ್ಟು ಆ ನಶೆಯಲ್ಲಿ ಇರುತ್ತಾರೆ. ಈಗ ನಮ್ಮ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಆ ಆತ್ಮಿಕ ನಶೆಯಲ್ಲಿ ಎಲ್ಲೋ ಕೆಲವು ಮಕ್ಕಳು ಇರುತ್ತಾರೆ. ಎಲ್ಲೋ ಕೆಲವು ಮಕ್ಕಳು ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ಕಷ್ಟಪಟ್ಟು ಅರ್ಥ ಮಾಡಿಕೊಳ್ಳುತ್ತಾರೆ.
ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಮತ್ತು ಪರಮಾತ್ಮ ತಂದೆ ನಮ್ಮೆಲ್ಲರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುವಂತಹ ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆಯ ನೆನಪು ಬಂದ ತಕ್ಷಣ ಖುಷಿಯ ನಶೆ ಏರಿಬಿಡುತ್ತದೆ. ಒಂದು ವೇಳೆ ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನೀವು ನಿಮ್ಮದೇ ಆದಂತಹ ದುಃಖ ನೋವಿನ ಜಗತ್ತಿನ ಮಾತಿನ ವಿಚಾರದಲ್ಲೇ ಕುಳಿತಿರುತ್ತೀರಾ. ಒಂದು ವೇಳೆ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗದೇ ಇದ್ದರೆ ಈ ಜಗತ್ತಿನ ಚೀಚಿ ಮಾತಿನ ನೆನಪಿನಲ್ಲೇ ಕುಳಿತಿರುತ್ತೀರಾ ಅಥವಾ ಭಿನ್ನ ಭಿನ್ನ ವಿಚಾರವನ್ನು ಮಾಡುತ್ತಾ ಕುಳಿತಿರುತ್ತೀರಾ? ಇನ್ನು ಎರಡನೇ ಮಾತು ಅಂದರೆ ಅನೇಕರು ಮಕ್ಕಳಾದ ನಿಮ್ಮನ್ನು ಕೇಳುತ್ತಾರೆ, ವಿನಾಶ ಆಗಲು ಇನ್ನೂ ಎಷ್ಟು ಸಮಯ ಇದೆ ಎಂದು. ನೀವು ಹೇಳಬೇಕು, ಇಲ್ಲಿ ಏನನ್ನೂ ಕೇಳುವಂತಹ ಮಾತಿಲ್ಲ. ಮೊದಲು ಇಲ್ಲಿ ನಮಗೆ ಯಾರು ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಅವರ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಮೊದಲು ನೀವು ಅವರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸಬೇಕು. ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸುವ ಅಭ್ಯಾಸ ನಿಮಗೆ ಇದ್ದರೆ ನೀವು ಅವರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸುತ್ತೀರಾ. ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುವ ಅಭ್ಯಾಸ ನಿಮಗೆ ಇರದೇ ಇದ್ದರೆ ತಂದೆಯ ಪರಿಚಯವನ್ನು ನೀಡುವುದನ್ನು ನೀವು ಮರೆತು ಬಿಡುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಅನೇಕ ಬಾರಿ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಅನ್ಯರನ್ನೂ ಕೂಡ ಆತ್ಮದ ದೃಷ್ಟಿಯಿಂದ ನೋಡಿ ಎಂದು. ಆದರೆ ಮಕ್ಕಳ ಮನಸ್ಸಿನಲ್ಲಿ ಆ ಆತ್ಮಿಕ ದೃಷ್ಟಿ ಸ್ಥಿರವಾಗಿ ಇರುವುದೇ ಇಲ್ಲ. ಮಕ್ಕಳು ಸ್ಥಿರವಾಗಿ ಆತ್ಮಿಕ ದೃಷ್ಟಿಯಿಂದ ಎಲ್ಲರನ್ನೂ ನೋಡುವುದಿಲ್ಲ. ಅಂದರೆ ಅನ್ಯರನ್ನು ಆತ್ಮ ಅನ್ನುವ ದೃಷ್ಟಿಯಿಂದ ಮಕ್ಕಳು ಸದಾ ನೋಡುವುದಿಲ್ಲ. ಒಂದು ರೂಪಾಯಲ್ಲಿ ಒಂದು ಆಣೆಯಷ್ಟೂ ಕೂಡ ಆತ್ಮಿಕ ದೃಷ್ಟಿ ಮಕ್ಕಳ ಬುದ್ಧಿಯಲ್ಲಿ ಧಾರಣೆ ಆಗುವುದು ಕಷ್ಟ. ಮಕ್ಕಳ ಬುದ್ಧಿಯಲ್ಲಿ ನಾನು ಆತ್ಮ ಆಗಿದ್ದೇನೆ, ಇವರು ನನ್ನ ಸೋದರ ಆತ್ಮ ಆಗಿದ್ದಾರೆ ಅನ್ನುವ ಮಾತು ಧಾರಣೆ ಆಗುವುದೇ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಯಾರಿಗೂ ಶಾಪವನ್ನು ನೀಡುವುದಿಲ್ಲ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ತಿಳಿಸುತ್ತಾರೆ, ಈ ಜ್ಞಾನ ಬಹಳ ಶ್ರೇಷ್ಠ ಜ್ಞಾನ ಆಗಿದೆ. ಇಲ್ಲಿ ರಾಜ್ಯ ಸ್ಥಾಪನೆ ಆಗುತ್ತಾ ಇದೆ. ಇಲ್ಲಿ ಬಡವರಿಂದ ಹಿಡಿದು ರಾಜರವರೆಗೂ ಪದವಿಗಳಿದೆ. ಕೆಲವರು ಬಡವರಾಗುತ್ತಾರೆ, ಕೆಲವರು ರಾಜರಾಗುತ್ತಾರೆ, ಎಲ್ಲೋ ಕೆಲವರು ರಾಜರಾಗುತ್ತಾರೆ, ಉಳಿದವರೆಲ್ಲ ನಂಬರ್ ವಾರಾಗಿ ಬಡವರಾಗುತ್ತಾರೆ. ಲಾಸ್ಟ್ ನಂಬರ್ನ ಆತ್ಮದ ಬುದ್ಧಿಯಲ್ಲಿ ಯಾವ ಜ್ಞಾನದ ಮಾತು ಧಾರಣೆ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಮೊದಲು ನೀವು ಯಾವಾಗ ಯಾರಿಗಾದರೂ ಜ್ಞಾನವನ್ನು ತಿಳಿಸುತ್ತೀರೋ ಆಗ ಶಿವ ತಂದೆಯ ಮೂವತ್ತೆರಡು ಗುಣಗಳ ಚಿತ್ರವನ್ನೇನು ನಿರ್ಮಾಣ ಮಾಡಲಾಗಿದೆ, ಆ ಚಿತ್ರದ ಬಗ್ಗೆ ತಿಳಿಸಬೇಕು. ಆ ಚಿತ್ರದಲ್ಲಿ ಬರೆಯಲಾಗಿದೆ, ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಿಕ್ಷಕ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಸದ್ಗುರು ಆಗಿದ್ದಾರೆ ಎಂದು. ಯಾವಾಗ ಜ್ಞಾನವನ್ನು ಕೇಳುವವರ ಬುದ್ಧಿಯಲ್ಲಿ ಸ್ವಯಂ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವ ನಿಶ್ಚಯ ಧಾರಣೆ ಆಗುತ್ತದೆಯೋ ಅವರಿಗೆ ಆಗ ಪುನಃ ಸಂಶಯ ಬರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಸ್ವರ್ಗವನ್ನು ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ.
ಯಾವಾಗ ನೀವು ಈಗ ಸ್ವರ್ಗದ ಸ್ಥಾಪನೆ ಆಗುತ್ತಿದೆ ಎಂದು ಜ್ಞಾನವನ್ನು ತಿಳಿಸುತ್ತೀರೋ ಆಗ ಅವರ ಬುದ್ಧಿಯಲ್ಲಿ ಈ ವಿಚಾರ ಬರಬೇಕು, ಇವರಿಗೆ ಇಲ್ಲಿ ಬೇರೆ ಯಾರೋ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು, ಇಲ್ಲಿ ರಾಜ್ಯ ಸ್ಥಾಪನೆ ಆಗುತ್ತಿದೆ ಎಂದು ಯಾವ ಮನುಷ್ಯರೂ ತಿಳಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯವನ್ನು ಪಕ್ಕಾ ಮಾಡಿಸಬೇಕು. ನಮಗೆ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇಲ್ಲಿ ಯಾವುದೇ ಮನುಷ್ಯರ ಮತ ಇಲ್ಲ, ಇದು ಈಶ್ವರೀಯ ಮತ ಆಗಿದೆ. ಹೊಸ ಜಗತ್ತನ್ನು ಅವಶ್ಯವಾಗಿ ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಹೊಸ ಜಗತ್ತು ಅವಶ್ಯವಾಗಿ ಪರಮಾತ್ಮ ತಂದೆಯ ಮೂಲಕ ಸ್ಥಾಪಿಸಲ್ಪಡುತ್ತದೆ. ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿಸುವುದು ಕೂಡ ಪರಮಾತ್ಮ ತಂದೆಯ ಕೆಲಸ ಆಗಿದೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ನಿಶ್ಚಯ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲವೋ ಅಲ್ಲಿಯವರೆಗೂ ಈ ರೀತಿ ಆಗಲು ಹೇಗೆ ಸಾಧ್ಯ ಎಂದು ಪ್ರಶ್ನೆಯನ್ನು ಕೇಳುತ್ತಿರುತ್ತಾರೆ. ಆದ್ದರಿಂದ ಮೊಟ್ಟ ಮೊದಲು ಶ್ರೀಮತದ ಮಾತನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಸಬೇಕು. ಆಗ ಅವರು ಮುಂದೆ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಇಲ್ಲದಿದ್ದರೆ ಅವರು ಇದು ಮನುಷ್ಯ ಮತ ಎಂದು ತಿಳಿದುಕೊಳ್ಳುತ್ತಾರೆ. ಪ್ರತಿಯೊಬ್ಬ ಮನುಷ್ಯರ ಮತ ಬೇರೆ ಬೇರೆ ಆಗಿದೆ. ಎಲ್ಲಾ ಮನುಷ್ಯರ ಮತ ಒಂದೇ ಆಗಿರಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ನಿಮಗೆ ಮತವನ್ನು ನೀಡುತ್ತಿರುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅವರ ಶ್ರೀಮತದಂತೆ ಕಾಯ್ದೆಗನುಸಾರವಾಗಿ ನಡೆದುಕೊಳ್ಳುವುದು ಬಹಳ ಕಷ್ಟದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ನಾವೆಲ್ಲರೂ ಪರಸ್ಪರ ಸೋದರ ಆತ್ಮರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ನಾನೀಗ ನನ್ನ ಸೋದರ ಆತ್ಮನ ಜೊತೆಗೆ ಮಾತನಾಡುತ್ತಿದ್ದೇನೆ ಎಂದು ತಿಳಿದುಕೊಳ್ಳಿ. ಆಗ ಪುನಃ ಎಂದು ಜಗಳ ನಡೆಯಲು ಸಾಧ್ಯ ಇಲ್ಲ, ಹೊಡೆದಾಟ ನಡೆಯಲು ಸಾಧ್ಯ ಇಲ್ಲ. ದೇಹಾಭಿಮಾನಕ್ಕೆ ನೀವು ವಶ ಆದರೆ ತಿಳಿದುಕೊಳ್ಳಬೇಕು, ನಾನು ನಾಸ್ತಿಕ ಆಗಿದ್ದೇನೆ ಎಂದು. ಒಂದು ವೇಳೆ ನೀವು ಆತ್ಮ ಅಭಿಮಾನಿ ಆಗದೇ ಇದ್ದರೆ ನೀವು ನಾಸ್ತಿಕರಾಗಿದ್ದೀರಾ ಎಂದು ಅರ್ಥ. ಯಾರು ಆತ್ಮ ಅಭಿಮಾನಿ ಆಗಿಲ್ಲವೋ ಅವರು ನಾಸ್ತಿಕರಾಗಿದ್ದಾರೆ. ಆತ್ಮ ಅಭಿಮಾನಿ ಆದರೆ ನೀವು ತಿಳಿದುಕೊಳ್ಳಬೇಕು, ನಾವು ಆಸ್ತಿಕರಾಗಿದ್ದೇವೆ ಎಂದು. ದೇಹಾಭಿಮಾನ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತದೆ. ಸ್ವಲ್ಪ ಜಗಳವನ್ನು ಮಾಡುತ್ತಿದ್ದರು, ಸ್ವಲ್ಪ ಹೊಡೆದಾಡುತ್ತಿದ್ದರು, ಇವರು ನಾಸ್ತಿಕರಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಇವರು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿಲ್ಲ, ಆದ್ದರಿಂದ ಪರಸ್ಪರ ಜಗಳವನ್ನು ಮಾಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಆಂತರ್ಯದಲ್ಲಿ ಕ್ರೋಧದ ಭೂತ ಇದ್ದರೆ ಅವರು ನಾಸ್ತಿಕರಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆಯ ಮಕ್ಕಳ ಮನಸ್ಸಿನಲ್ಲಿ ಎಲ್ಲಿಂದ ಭೂತ ಬರಲು ಸಾಧ್ಯ? ಆಂತರ್ಯದಲ್ಲಿ ಭೂತ ಇದ್ದರೆ ಅವರು ಆಸ್ತಿಕರಾಗಲು ಸಾಧ್ಯ ಇಲ್ಲ. ಬಲೆ ಮಕ್ಕಳು ಅನೇಕ ಬಾರಿ ಹೇಳಬಹುದು, ನನಗೆ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದೆ ಎಂದು. ಆದರೆ ಈಶ್ವರನ ಕಾಯ್ದೆಗೆ ವಿರುದ್ಧವಾದಂತಹ ಮಾತನ್ನು ನೀವು ಮಾತನಾಡುತ್ತಿದ್ದೀರಾ ಅಂದರೆ ನಿಮ್ಮನ್ನು ನೋಡಿ ರಾವಣ ಸಂಪ್ರದಾಯದವರು ಎಂದು ತಿಳಿದುಕೊಳ್ಳಲಾಗುತ್ತದೆ. ನೀವು ದೇಹಾಭಿಮಾನಕ್ಕೆ ವಶ ಆಗಿದ್ದೀರಾ ಎಂದು ತಿಳಿದುಕೊಳ್ಳಲಾಗುತ್ತದೆ. ಯಾರಲ್ಲಾದರೂ ನೀವು ಭೂತವನ್ನು ನೋಡಿದರೆ ಅವರಿಂದ ನೀವು ದೂರ ಆಗಿಬಿಡಬೇಕು. ಅಥವಾ ಯಾರದ್ದಾದರೂ ಅಪವಿತ್ರ ದೃಷ್ಟಿಯಾಗಿದ್ದರೆ ಅಥವಾ ಯಾರಾದರೂ ವಿಕಾರಿ ದೃಷ್ಟಿಯಿಂದ, ಕೆಟ್ಟ ದೃಷ್ಟಿಯಿಂದ ನಿಮ್ಮನ್ನು ನೋಡುತ್ತಿದ್ದರೆ ನೀವು ಅವರಿಂದ ದೂರ ಆಗಿಬಿಡಬೇಕು. ಭೂತದ ಮುಂದೆ ನಾವು ನಿಂತರೆ ಆ ಭೂತ ನಮ್ಮಲ್ಲೂ ಕೂಡ ಪ್ರವೇಶವನ್ನು ಮಾಡುತ್ತದೆ. ಭೂತ ಭೂತದ ಜೊತೆಗೆ ಹೊಡೆದಾಡಲು ಪ್ರಾರಂಭವನ್ನು ಮಾಡುತ್ತದೆ.
ನಮ್ಮಲ್ಲಿ ಯಾವುದಾದರೂ ಒಂದು ಭೂತ ಪ್ರವೇಶವನ್ನು ಮಾಡಿದರೆ ನಾವು ಸಂಪೂರ್ಣ ನಾಸ್ತಿಕರಾಗಿದ್ದೇವೆ ಎಂದು ಅರ್ಥ. ದೇವತೆಗಳು ಸರ್ವಗುಣ ಸಂಪನ್ನರಾಗಿರುತ್ತಾರೆ. ದೇವತೆಗಳಲ್ಲಿರುವಂತಹ ಗುಣ ನಮ್ಮಲ್ಲಿ ಧಾರಣೆ ಆಗಿಲ್ಲ ಅಂದರೆ ನಾವು ನಾಸ್ತಿಕರಾಗಿದ್ದೇವೆ ಎಂದು ಅರ್ಥ. ಯಾರಲ್ಲಿ ಗುಣಗಳು ಇಲ್ಲವೋ ಅವರು ನಾಸ್ತಿಕರಾಗಿದ್ದಾರೆ. ನಾಸ್ತಿಕರು ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಆಂತರ್ಯದಲ್ಲಿ ಸ್ವಲ್ಪ ಅವಗುಣ ಇದ್ದರೂ ಕೂಡ ತಂದೆಯ ಮೂಲಕ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ಆದ್ದರಿಂದ ಸ್ವಲ್ಪ ಕೂಡ ಅವಗುಣ ನಮ್ಮ ಆಂತರ್ಯದಲ್ಲಿ ಇರಬಾರದು. ಇಲ್ಲದಿದ್ದರೆ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಿ ನಂತರ ಪ್ರಜಾ ಪದವಿಯನ್ನು ಪಡೆದುಕೊಳ್ಳಬೇಕಾಗುತ್ತದೆ. ನೀವೀಗ ಭೂತದಿಂದ ಬಹಳ ದೂರದಲ್ಲಿ ಇರಬೇಕು. ಯಾರಲ್ಲಿ ಭೂತ ಪ್ರವೇಶ ಆಗಿದೆಯೋ ಅವರಿಂದ ನೀವು ಬಹಳ ದೂರ ಇರಬೇಕು. ಭೂತವನ್ನು ನೀವು ಎದುರಿಸಲು ಹೋದರೆ ಆ ಭೂತ ನಿಮ್ಮಲ್ಲೂ ಕೂಡ ಪ್ರವೇಶವನ್ನು ಮಾಡುತ್ತದೆ. ಭೂತಗಳನ್ನು ಎಂದೂ ಎದುರಿಸುವುದಿಲ್ಲ. ನೀವು ಎಂದೂ ಭೂತಗಳನ್ನು ಎದುರಿಸಬಾರದು. ಯಾರಲ್ಲಿ ಭೂತ ಪ್ರವೇಶವನ್ನು ಮಾಡಿದೆಯೋ ಅವರ ಜೊತೆಗೆ ನೀವು ಜಾಸ್ತಿ ಮಾತನ್ನು ಮಾತನಾಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಭೂತಗಳ ಜಗತ್ತಾಗಿದೆ. ಭೂತವನ್ನು ಎಲ್ಲಿಯವರೆಗೂ ಮನಸ್ಸಿನಿಂದ ತೆಗೆದು ಹಾಕುವುದಿಲ್ಲವೋ ಅಲ್ಲಿಯವರೆಗೂ ನೀವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಆಗ ನಿಮಗೆ ಒಳ್ಳೆಯ ಪದವಿ ಸಿಗಲು ಸಾಧ್ಯ ಇಲ್ಲ. ಯುದ್ಧ ಅಂತೂ ಒಂದೇ ಆಗಿದೆ. ಈ ಯುದ್ಧದಲ್ಲಿ ಕೆಲವರು ವಿಜಯಿಯಾಗಿ ರಾಜ ಆಗುತ್ತಾರೆ, ಕೆಲವರು ಬಡವರಾಗಿ ಉಳಿದುಕೊಳ್ಳುತ್ತಾರೆ. ರಾಜರ ಜಗತ್ತು ಸತ್ಯುಗ ಆಗಿತ್ತು, ಈಗ ಇದು ಭಿಕ್ಷುಕರ ಜಗತ್ತಾಗಿದೆ. ಆದ್ದರಿಂದ ಎಲ್ಲರಲ್ಲೂ ಭೂತಗಳು ಪ್ರವೇಶ ಮಾಡಿಬಿಟ್ಟಿದೆ. ಭೂತವನ್ನು ತೆಗೆದುಹಾಕುವಂತಹ ಸಂಪೂರ್ಣ ಪುರುಷಾರ್ಥವನ್ನು ನೀವೀಗ ಮಾಡಬೇಕು. ಪರಮಾತ್ಮ ತಂದೆ ಮುರುಳಿಯಲ್ಲಿ ಬಹಳಷ್ಟು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ವಿಭಿನ್ನ ಪ್ರಕಾರದ ಸ್ವಭಾವದ ಮಕ್ಕಳು ಇದ್ದಾರೆ. ಮಕ್ಕಳಲ್ಲಿ ಎಂತೆಂತಹ ಸ್ವಭಾವ ಇದೆ ಅಂದರೆ ಆ ಮಾತನ್ನೇ ಕೇಳಬೇಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಅಂದ ಮೇಲೆ ಪ್ರದರ್ಶನ ಮುಂತಾದ ಸ್ಥಾನದಲ್ಲಿ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಪರಮಾತ್ಮ ತಂದೆ ಎಷ್ಟೊಂದು ಪ್ರಿಯ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ದೇವತೆಗಳ ಸಮಾನ ಮಾಡುತ್ತಿದ್ದಾರೆ. ಗಾಯನ ಕೂಡ ಇದೆ, ಮನುಷ್ಯರಿಂದ ದೇವತೆಯನ್ನಾಗಿ ಮಾಡಿದರು ಎಂದು. ಸತ್ಯುಗದಲ್ಲಿ ದೇವತೆಗಳು ಇದ್ದರು. ಅಂದ ಮೇಲೆ ಸತ್ಯುಗ ಬರುವುದಕ್ಕಿಂತ ಮೊದಲು ಅವಶ್ಯವಾಗಿ ಕಲಿಯುಗ ಇತ್ತು. ಈ ಸೃಷ್ಟಿ ಚಕ್ರದ ಜ್ಞಾನ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇವತೆಗಳ ಬುದ್ಧಿಯಲ್ಲೂ ಕೂಡ ಈ ಸೃಷ್ಟಿ ಚಕ್ರದ ಜ್ಞಾನ ಇರುವುದಿಲ್ಲ. ಈ ಸಮಯದಲ್ಲಿ ನೀವು ಜ್ಞಾನ ಸ್ವರೂಪರಾಗುತ್ತೀರಾ, ನಂತರ ನಿಮಗೆ ಪದವಿ ಸಿಗುತ್ತದೆ. ಪದವಿ ಸಿಕ್ಕ ನಂತರ ಜ್ಞಾನದ ಅವಶ್ಯಕತೆ ಇಲ್ಲ. ಇಲ್ಲಿ ಬೇಹದ್ದಿನ ತಂದೆ ಇದ್ದಾರೆ. ಬೇಹದ್ದಿನ ತಂದೆಯ ಮೂಲಕ ನಿಮಗೆ ಇಪ್ಪತ್ತೊಂದು ಪೀಳಿಗೆಗೋಸ್ಕರ ಸ್ವರ್ಗದ ಆಸ್ತಿ ಸಿಗುತ್ತದೆ. ಇಂತಹ ಪರಮಾತ್ಮ ತಂದೆಯನ್ನು ನೀವು ಬಹಳಷ್ಟು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ಶಿವ ತಂದೆ ಇಲ್ಲಿ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ನೀವು ಸದಾ ತಿಳಿದುಕೊಳ್ಳಬೇಕು. ಶಿವ ತಂದೆ ಬ್ರಹ್ಮನ ರಥದ ಮೂಲಕ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ಶಿವ ತಂದೆ ನಮಗೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ. ಇದು ಬೇಹದ್ದಿನ ಶಿಕ್ಷಣ ಆಗಿದೆ. ಈಗ ನಿಮಗೆ ಗೊತ್ತಿದೆ, ಮೊದಲು ನಮ್ಮ ಬುದ್ಧಿ ಕಲ್ಲು ಬುದ್ಧಿಯಾಗಿತ್ತು. ಈ ಕಾಲೇಜ್ನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಕೂಡ ಸ್ವಲ್ಪವೂ ಗೊತ್ತಿಲ್ಲ. ಆದ್ದರಿಂದ ಜ್ಞಾನವನ್ನು ತಿಳಿಸುವ ಸಮಯದಲ್ಲಿ ನೀವು ಚೆನ್ನಾಗಿ ಅರ್ಥ ಆಗುವಂತೆ ಜ್ಞಾನವನ್ನು ತಿಳಿಸಬೇಕು. ಶ್ರೀಕೃಷ್ಣನ ಮಾತಂತೂ ಇಲ್ಲಿ ಇಲ್ಲ, ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಶ್ರೀಕೃಷ್ಣನ ಬಗ್ಗೆ ಯಾವ ಚರಿತ್ರೆಯೂ ಇಲ್ಲ. ಒಬ್ಬ ಶಿವತಂದೆಯ ಚರಿತ್ರೆ ಇದೆ. ಬ್ರಹ್ಮ ವಿಷ್ಣು ಶಂಕರರ ಚರಿತ್ರೆ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ಶಿವತಂದೆಯ ಚರಿತ್ರೆ ಅಂದರೆ ಪರಮಾತ್ಮ ಶಿವತಂದೆ ಒಬ್ಬರೇ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ಶಿವತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವ ಕಾರಣ ಒಬ್ಬ ತಂದೆಯ ಚರಿತ್ರೆ ಇದೆ. ಪರಮಾತ್ಮ ತಂದೆ ಇಡೀ ವಿಶ್ವವನ್ನೇ ಸ್ವರ್ಗವನ್ನಾಗಿ ಮಾಡುತ್ತಾರೆ. ಆದ್ದರಿಂದ ತಂದೆಯ ಚರಿತ್ರೆ ಇದೆ. ನೀವೀಗ ಆ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತೀರಾ. ನೀವೀಗ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿದ್ದೀರಾ. ಒಂದು ವೇಳೆ ಪರಮಾತ್ಮ ತಂದೆ ಇರದೇ ಇದ್ದಿದ್ದರೆ ನೀವು ಏನನ್ನೂ ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ಒಂದು ಪೈಸೆಗೂ ಬೆಲೆ ಇಲ್ಲದಂತಹ ಆತ್ಮರಾಗಿದ್ದ ನೀವು ಈಗ ಪುನಃ ಬೆಲೆ ಬಾಳುವಂತಹ ಆತ್ಮರಾಗುತ್ತಿದ್ದೀರಾ. ನೀವೀಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಲ್ಲಾ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ಎಲ್ಲರಿಗೂ ತಿಳಿಸಬೇಕು. ಸತ್ಯುಗದ ದೇವತೆಗಳಿಗೆ ಬೇಹದ್ದಿನ ರಾಜ್ಯ ಪ್ರಾಪ್ತಿಯಾಗಿತ್ತು. ಸತ್ಯುಗ ಇದ್ದಾಗ ಬೇರೆ ಯಾವ ರಾಜ್ಯವೂ ಇರಲಿಲ್ಲ. ಈಗ ಇದು ಕಲಿಯುಗ ಆಗಿದೆ. ಕಲಿಯುಗದಲ್ಲಿ ಅನೇಕ ಧರ್ಮ ಇದೆ. ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಯಾವಾಗ ಸ್ಥಾಪನೆ ಆಗಿತ್ತು ಅನ್ನುವ ಜ್ಞಾನ ಯಾರ ಬುದ್ಧಿಯಲ್ಲೂ ಇಲ್ಲ. ಈಗ ಮಕ್ಕಳ ಬುದ್ಧಿಯಲ್ಲಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜ್ಞಾನ ಧಾರಣೆ ಆಗಿದೆ. ಅಂದ ಮೇಲೆ ಮೊದಲು ಪರಮಾತ್ಮ ತಂದೆಯ ಮಹಿಮೆಯ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ತಿಳಿಸಬೇಕು. ನಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಮೂಲಕ ಈಗ ನಮಗೆ ಪರಮಾತ್ಮ ತಂದೆಯ ಪರಿಚಯ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸರ್ವರ ಸದ್ಗತಿದಾತ ಆಗಿದ್ದೇನೆ. ಕಲ್ಪ ಕಲ್ಪದಲ್ಲೂ ಮಕ್ಕಳಾದ ನಿಮಗೆ ನಾನು ಸಲಹೆಯನ್ನು ನೀಡುತ್ತೇನೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಆಗ ನೀವು ಪತಿತ ಆತ್ಮರಿಂದ ಪಾವನ ಆತ್ಮರಾಗುತ್ತೀರಾ. ಆತ್ಮ ಅಭಿಮಾನಿ ಭವ ಎಂದು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಅನ್ಯರನ್ನು ಆತ್ಮ ಎಂದು ತಿಳಿದುಕೊಂಡಾಗ ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಲು ಸಾಧ್ಯ ಇಲ್ಲ. ಅನ್ಯರನ್ನು ಆತ್ಮದ ದೃಷ್ಟಿಯಿಂದ ನೋಡಿದಾಗ ನಿಮ್ಮ ದೃಷ್ಟಿ ವಿಕಾರಿ ದೃಷ್ಟಿ ಆಗಲು ಸಾಧ್ಯ ಇಲ್ಲ. ಆತ್ಮ ಶರೀರದ ಮೂಲಕ ಕರ್ಮವನ್ನು ಮಾಡುತ್ತದೆ. ನಾನು ಆತ್ಮ ಆಗಿದ್ದೇನೆ, ಇವರೂ ಕೂಡ ಆತ್ಮ ಆಗಿದ್ದಾರೆ ಅನ್ನುವ ಮಾತನ್ನು ಪಕ್ಕಾ ಮಾಡಿಕೊಳ್ಳಬೇಕು. ನಿಮಗೆ ಗೊತ್ತಿದೆ, ಮೊಟ್ಟ ಮೊದಲು ನಾವು ನೂರಕ್ಕೆ ನೂರು ಪರ್ಸೆಂಟ್ ಪಾವನ ಆತ್ಮರಾಗಿದ್ದೆವು. ಈಗ ಪುನಃ ಪತಿತರಾಗಿದ್ದೇವೆ. ಆತ್ಮವೇ ಓ ಪರಮಾತ್ಮ ತಂದೆ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತದೆ. ಆತ್ಮದ ಅಭಿಮಾನವನ್ನು ನಾವೀಗ ಪಕ್ಕಾ ಮಾಡಿಕೊಳ್ಳಬೇಕು. ನಾವೀಗ ಆತ್ಮ ಅಭಿಮಾನಿ ಸ್ಥಿತಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಉಳಿದ ಎಲ್ಲಾ ಸಂಬಂಧವನ್ನು ನಾವೀಗ ಮರೆತು ಬಿಡಬೇಕು. ಆತ್ಮನಾದ ನಾನು ಮಧುರ ಮನೆಯಾದ ಶಾಂತಿಧಾಮದ ನಿವಾಸಿಯಾಗಿದ್ದೇನೆ. ನಾನು ಕೇವಲ ಪಾತ್ರವನ್ನು ಅಭಿನಯ ಮಾಡಲು ಈ ಜಗತ್ತಿಗೆ ಬಂದಿದ್ದೇನೆ.
ಅನ್ನುವ ಮಾತನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಎಲ್ಲಾ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಧಾರಣೆಯಾಗಿದೆ. ನಿಮ್ಮಲ್ಲಿ ನಂಬರ್ ವಾರ್ ಇದ್ದೀರಾ. ನಂಬರ್ ವಾರಾಗಿ ಜ್ಞಾನದ ಮಾತು ನಿಮಗೆ ನೆನಪಿನಲ್ಲಿ ಇರುತ್ತದೆ. ಭಗವಂತ ತಂದೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ನೀವೀಗ ಹೇಳುತ್ತೀರಾ, ಪರಮಾತ್ಮ ತಂದೆಯನ್ನು ಬಿಟ್ಟು ನಾವು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆತು ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನೀವೆಲ್ಲರೂ ಪರಸ್ಪರ ಸಹೋದರರಾಗಿದ್ದೀರಾ. ಕೆಲವರು ಪರಮಾತ್ಮ ತಂದೆಯ ಈ ಜ್ಞಾನದ ಮಾತನ್ನು ಒಪ್ಪಿಕೊಳ್ಳುತ್ತಾರೆ, ಕೆಲವರು ಈ ಜ್ಞಾನದ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ. ಯಾರು ಒಪ್ಪಿಕೊಳ್ಳುವುದಿಲ್ಲವೋ ಅವರು ನಾಸ್ತಿಕರಾಗಿದ್ದಾರೆ ಎಂದು ನೀವು ತಿಳಿದುಕೊಳ್ಳಬೇಕು. ನಾವು ಶಿವ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವೀಗ ಪಾವನ ಆಗಬೇಕು. ಪರಮಾತ್ಮ ತಂದೆಯನ್ನು ನಾವು ಕೂಗಿ ಕರೆಯುತ್ತೇವೆ, ಬಾಬಾ ನೀವು ಬಂದು ನಮ್ಮನ್ನು ಪಾವನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ನಾವು ಕರೆಯುತ್ತೇವೆ. ಸತ್ಯುಗದಲ್ಲಿ ಪುನಃ ಪಾವನ ಆಗುವಂತಹ ಮಾತೇ ಇಲ್ಲ. ಮೊದಲು ನಾವು ಈ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು. ಇವರು ಶಿವತಂದೆ ಆಗಿದ್ದಾರೆ. ಶಿವತಂದೆ ಬ್ರಹ್ಮನ ತನುವಿನ ಮೂಲಕ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಮ್ಮ ಸಮ್ಮುಖದಲ್ಲಿ ಶಿವತಂದೆ ಇದ್ದಾರೆ. ಶಿವತಂದೆಯ ಮೂಲಕ ಹೊಸ ಜಗತ್ತು ಸ್ಥಾಪಿಸಲ್ಪಡುತ್ತದೆ. ಒಂದು ವೇಳೆ ವಿನಾಶ ಯಾವಾಗ ಆಗುತ್ತದೆ ಎಂದು ಯಾರಾದರೂ ನಿಮ್ಮನ್ನು ಕೇಳಿದರೆ ನೀವು ಅವರಿಗೆ ಹೇಳಬೇಕು, ಮೊದಲು ಪರಮಾತ್ಮ ತಂದೆಯ ಪರಿಚಯವನ್ನು ಅರ್ಥ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳದೇ ಇದ್ದರೆ ನಂತರದ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಹೇಗೆ ಧಾರಣೆ ಆಗಲು ಸಾಧ್ಯ? ನಾವು ಸತ್ಯ ತಂದೆಗೆ ಮಕ್ಕಳಾಗಿದ್ದೇವೆ. ನಾವು ಸತ್ಯವನ್ನೇ ಹೇಳುತ್ತೇವೆ. ನಾವು ಯಾವುದೇ ಮನುಷ್ಯರ ಮಕ್ಕಳಲ್ಲ, ನಾವು ಶಿವ ತಂದೆಗೆ ಮಕ್ಕಳಾಗಿದ್ದೇವೆ. ಭಗವಾನ್ ವಾಚಾಗಿದೆ. ಭಗವಂತ ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ ಯಾರು ಎಲ್ಲಾ ಸಹೋದರರಿಗೂ ತಂದೆಯಾಗಿದ್ದಾರೋ ಅವರಿಗೆ ಭಗವಂತ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಸ್ವಯಂವನ್ನು ಭಗವಂತ ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಭಗವಂತ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಂದೆ ಶಿಕ್ಷಕ ಸದ್ಗುರು ಆಗಿದ್ದಾರೆ. ಯಾವ ಮನುಷ್ಯರು ತಂದೆ ಶಿಕ್ಷಕ ಸದ್ಗುರು ಆಗಲು ಸಾಧ್ಯ ಇಲ್ಲ. ಯಾವ ಮನುಷ್ಯರು ಯಾರಿಗೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಮನುಷ್ಯರು ಭಗವಂತ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ರಾವಣ ನಮ್ಮನ್ನು ಪತಿತರನ್ನಾಗಿ ಮಾಡುತ್ತಾನೆ. ಇನ್ನು ಇಲ್ಲಿರುವವರೆಲ್ಲ ಭಕ್ತಿ ಮಾರ್ಗದ ಗುರುಗಳಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಯಾರು ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಅವರು ಆಸ್ತಿಕರಾಗುತ್ತಾರೆ. ಬೇಹದ್ದಿನ ತಂದೆಯ ಬಳಿ ಬಂದು ಯಾರು ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ, ಗುರು ಆಗಿದ್ದಾರೆ ಎಂದು ನಿಶ್ಚಯವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳುತ್ತಾರೋ ಅವರು ಆಸ್ತಿಕರಾಗುತ್ತಾರೆ. ಯಾವಾಗ ದೈವಿ ಗುಣವನ್ನು ನೀವು ಸಂಪೂರ್ಣ ಧಾರಣೆ ಮಾಡಿಕೊಳ್ಳುತ್ತೀರೋ ಆಗ ವಿನಾಶಕ್ಕೋಸ್ಕರ ಯುದ್ಧ ಪ್ರಾರಂಭ ಆಗುತ್ತದೆ. ಸಮಯಕ್ಕನುಸಾರವಾಗಿ ನೀವು ಸ್ವಯಂ ತಿಳಿದುಕೊಳ್ಳುತ್ತೀರಾ, ಈಗ ನಾನು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತಿದ್ದೇನೆ ಎಂದು. ಈಗ ಇನ್ನು ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ಈಗ ಇನ್ನು ಬಹಳಷ್ಟು ಕೆಲಸ ಬಾಕಿ ಉಳಿದಿದೆ. ಇನ್ನು ಅನೇಕರಿಗೆ ನೀವು ಸಂದೇಶವನ್ನು ನೀಡಬೇಕು. ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವ ಅಧಿಕಾರ ಪ್ರತಿಯೊಂದು ಮಗುವಿಗೂ ಇದೆ. ತಂದೆಯ ಆಸ್ತಿಯನ್ನು ಪಡೆದುಕೊಳ್ಳುವ ಅಧಿಕಾರ ಪ್ರತಿಯೊಂದು ಮಗುವಿಗೂ ಇದೆ. ಈಗ ಯುದ್ಧ ಜೋರಾಗಿ ನಡೆಯುತ್ತದೆ. ನಂತರ ಹಾಸ್ಪಿಟಲ್ಗಳು ಕೂಡ ಇರುವುದಿಲ್ಲ. ಯುದ್ಧ ಪ್ರಾರಂಭ ಆದಾಗ ಯಾವ ಆಸ್ಪತ್ರೆಯೂ ಇರುವುದಿಲ್ಲ, ಯಾವ ಡಾಕ್ಟರ್ಗಳು ಕೂಡ ಇರುವುದಿಲ್ಲ. ಮಕ್ಕಳಾದ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಸಮ್ಮುಖದಲ್ಲೇ ತಿಳಿಸುತ್ತಿದ್ದಾರೆ. ಆತ್ಮರಾದ ನೀವು ಎಂಬತ್ನಾಲ್ಕು ಶರೀರವನ್ನು ಧಾರಣೆ ಮಾಡಿಕೊಂಡು ನಿಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಇನ್ನು ಕೆಲವರು ಎಪ್ಪತ್ತು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಕೆಲವರು ಎಂಬತ್ತು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಲೇಬೇಕು. ಅವಶ್ಯವಾಗಿ ವಿನಾಶ ಆಗುತ್ತದೆ. ಅಪವಿತ್ರ ಆತ್ಮರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪಾವನ ಆಗುವುದಕ್ಕೋಸ್ಕರ ಒಬ್ಬ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಪರಿಶ್ರಮ ಇದೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸ್ವರ್ಗದ ನಿವಾಸಿಗಳಾಗಬೇಕು. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸ್ವರ್ಗದ ನಿವಾಸಿಯಾಗುವುದು ಕಡಿಮೆ ಮಾತೇನಲ್ಲ. ಮನುಷ್ಯರು ಹೇಳುತ್ತಾರೆ, ಇಂತಹ ವ್ಯಕ್ತಿ ಸ್ವರ್ಗದ ನಿವಾಸಿಯಾದರು ಎಂದು, ಸತ್ತವರು ಸ್ವರ್ಗದ ನಿವಾಸಿಯಾದರು ಎಂದು ಮನುಷ್ಯರು ಹೇಳುತ್ತಾರೆ. ಅರೆ, ಅವರು ಸ್ವರ್ಗಕ್ಕೆ ಹೋಗಲು ಈಗ ಸ್ವರ್ಗ ಎಲ್ಲಿದೆ? ಮನುಷ್ಯರು ಯಾವ ಮಾತನ್ನೂ ತಿಳಿದುಕೊಂಡಿಲ್ಲ. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ಒಂದನೇ ಪ್ರಕಾರದ ಖುಷಿ ಅಂದರೆ ಸ್ಥಿರವಾದ ಖುಷಿಯಾಗಿದೆ. ಎರಡನೇ ಪ್ರಕಾರದ ಖುಷಿ ಅಂದರೆ ಅಲ್ಪಕಾಲದ ಖುಷಿಯಾಗಿದೆ. ಚೆನ್ನಾಗಿ ಶಿಕ್ಷಣವನ್ನು ಕಲಿಯದೇ ಇದ್ದರೆ, ಅನ್ಯರಿಗೆ ಶಿಕ್ಷಣವನ್ನು ಕಲಿಸದೇ ಇದ್ದರೆ ನೀವು ಖುಷಿಯಲ್ಲಿ ಇರಲು ಹೇಗೆ ಸಾಧ್ಯ? ನೀವೀಗ ಅಸುರಿ ಗುಣವನ್ನು ಓಡಿಸಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಕರ್ಮ ಭೋಗ ಬಹಳಷ್ಟು ಇದೆ. ಎಲ್ಲಿಯವರೆಗೂ ಕರ್ಮ ಭೋಗ ಇದೆಯೋ ಆ ಕರ್ಮ ಭೋಗ ಇನ್ನೂ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ ಎನ್ನುವುದನ್ನು ನಮಗೆ ನೆನಪು ಮಾಡಿಸುತ್ತದೆ. ಇನ್ನು ನಾವು ಕರ್ಮ ಭೋಗವನ್ನು ಭೋಗಿಸುತ್ತಿದ್ದೇವೆ ಅಂದರೆ ಅದು ಸಂಕೇತವನ್ನು ನೀಡುತ್ತಿದೆ, ಇನ್ನೂ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ ಎಂದು. ಈಗ ಇನ್ನೂ ಪರಿಶ್ರಮ ಪಡಬೇಕು. ಯಾವುದೇ ಪ್ರಕಾರದ ಮಾಯೆಯ ಬಿರುಗಾಳಿ ನಮ್ಮ ಸಮ್ಮುಖಕ್ಕೆ ಬರಬಾರದು. ಮಕ್ಕಳಿಗೆ ನಿಶ್ಚಯ ಇದೆ. ಪರಮಾತ್ಮ ತಂದೆ ಅನೇಕ ಬಾರಿ ಮನುಷ್ಯರಿಂದ ನಮ್ಮನ್ನು ದೇವತೆಯನ್ನಾಗಿ ಮಾಡಿದ್ದಾರೆ. ಅಂದ ಮೇಲೆ ಈ ಮಾತು ಬುದ್ಧಿಯಲ್ಲಿ ಧಾರಣೆ ಆದರೂ ಕೂಡ ಇದು ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಪರಮಾತ್ಮ ತಂದೆ ನನ್ನನ್ನು ಮನುಷ್ಯನಿಂದ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ ಅನ್ನುವ ಮಾತು ಬುದ್ಧಿಯಲ್ಲಿ ಧಾರಣೆ ಆದರೂ ಇದು ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಇದು ಬೇಹದ್ದಿನ ದೊಡ್ಡ ಶಾಲೆಯಾಗಿದೆ. ಲೌಕಿಕ ಜಗತ್ತಿನಲ್ಲಿ ಹದ್ದಿನ ಸಣ್ಣ ಶಾಲೆ ಇರುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಬಹಳಷ್ಟು ಕರುಣೆ ಬರುತ್ತದೆ. ನಾನೀಗ ನಿಮಗೆ ಹೇಗೆ ತಿಳಿಸಲಿ? ಇನ್ನೂವರೆಗೂ ಕೆಲವು ಮಕ್ಕಳು ಆಂತರ್ಯದಲ್ಲಿರುವಂತಹ ಭೂತವನ್ನು ಸಮಾಪ್ತಿ ಮಾಡಿಕೊಂಡಿಲ್ಲ.
ಯಾರ ಆಂತರ್ಯದಲ್ಲಿ ಭೂತ ಇದೆಯೋ ಅವರು ತಂದೆಯ ಹೃದಯವನ್ನು ಗೆಲ್ಲುವ ಬದಲು, ತಂದೆಯ ಹೃದಯವನ್ನು ಏರುವ ಬದಲು ಇನ್ನೂ ಕೆಳಗಡೆ ಬಿದ್ದು ಬಿಡುತ್ತಾರೆ. ಕೆಲವು ಮಕ್ಕಳು ಅನೇಕರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ತಯಾರಾಗುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಶ್ವರನ ಕಾಯ್ದೆಗೆ ವಿರುದ್ಧವಾದಂತಹ ಯಾವ ಮಾತನ್ನು ನಾವೀಗ ಮಾತನಾಡಬಾರದು. ಯಾರಲ್ಲಾದರೂ ಭೂತ ಪ್ರವೇಶವನ್ನು ಮಾಡಿದ್ದರೆ ಅಥವಾ ಯಾರ ದೃಷ್ಟಿಯಾದರೂ ವಿಕಾರಿ ದೃಷ್ಟಿಯಾಗಿದ್ದರೆ ಅವರಿಂದ ನೀವು ದೂರ ಆಗಿಬಿಡಬೇಕು. ಅವರ ಸಮ್ಮುಖದಲ್ಲಿ ನಿಂತು ಅವರ ಜೊತೆಗೆ ಜಾಸ್ತಿ ಮಾತನ್ನು ಮಾತನಾಡಬಾರದು. ಸೆಕೆಂಡ್ ಪಾಯಿಂಟ್, ಸ್ಥಿರವಾದ ಖುಷಿಯಲ್ಲಿ ಇರುವುದಕ್ಕೋಸ್ಕರ ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಅಸುರಿ ಗುಣವನ್ನು ಸಮಾಪ್ತಿ ಮಾಡಿಕೊಂಡು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ಆಸ್ತಿಕರಾಗಬೇಕು. ಇಂದಿನ ವರದಾನ ಆಗಿದೆ. ನಿಶ್ಚಯ ಮತ್ತು ನಶೆಯ ಆಧಾರದಿಂದ ಪ್ರತಿಯೊಂದು ಪರಿಸ್ಥಿತಿಯ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿ ಯೋಗದ ಮೂಲಕ ಈಗ ಎಂತಹ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅಂದರೆ ಅಪ್ರಾಪ್ತ ಅನ್ನುವುದು ಕೂಡ ಪ್ರಾಪ್ತ ಆಗಿದೆ ಎಂದು ನಿಮಗೆ ಅನುಭವ ಆಗಬೇಕು. ನಿಶ್ಚಯ ಮತ್ತು ನಶೆ ಪ್ರತಿ ಪರಿಸ್ಥಿತಿಯಲ್ಲೂ ನಿಮ್ಮನ್ನು ವಿಜಯನ್ನಾಗಿ ಮಾಡುತ್ತದೆ. ಮುಂದೆ ಹೋದಂತೆ ನಿಮ್ಮ ಸಮ್ಮುಖದಲ್ಲಿ ಎಂತಹ ಪರೀಕ್ಷಾ ಪೇಪರ್ ಬರುತ್ತದೆ ಅಂದರೆ ಆಗ ನೀವು ಒಣ ರೊಟ್ಟಿಯನ್ನು ತಿನ್ನಬೇಕಾಗುತ್ತದೆ. ಆದರೆ ನಾನು ಸಿದ್ಧಿ ಸ್ವರೂಪ ಆತ್ಮ ಆಗಿದ್ದೇನೆ ಅನ್ನುವ ನಿಶ್ಚಯ ಮತ್ತು ನಶೆ ಇದ್ದರೆ ಆ ಒಣ ರೊಟ್ಟಿ ಕೂಡ ಮೃದುವಾದ ರೊಟ್ಟಿ ಆಗಿಬಿಡುತ್ತದೆ. ಮತ್ತು ಯೋಗದ ಸಿದ್ಧಿಯ ಶಕ್ತಿ ಒಣ ರೊಟ್ಟಿಯನ್ನು ಕೂಡ ಮೃದುವಾದ ರೊಟ್ಟಿಯನ್ನಾಗಿ ಮಾಡುತ್ತದೆ. ಆ ಒಣ ರೊಟ್ಟಿ ನಿಮಗೆ ತೊಂದರೆಯನ್ನು ಕೊಡುವುದಿಲ್ಲ. ಯಾವ ಪರಿಸ್ಥಿತಿಯು ಆಗ ನಿಮಗೆ ತೊಂದರೆಯನ್ನು ಕೊಡುವುದಿಲ್ಲ. ನಾನು ಸಿದ್ಧಿ ಸ್ವರೂಪ ಆತ್ಮನಾಗಿದ್ದೇನೆ ಅನ್ನುವ ನಶೆಯಲ್ಲಿರಿ, ಆಗ ಯಾರೂ ನಿಮಗೆ ತೊಂದರೆಯನ್ನು ಕೊಡಲು ಸಾಧ್ಯ ಇಲ್ಲ. ಬಲೆ ನಿಮ್ಮ ಬಳಿ ಯಾವುದಾದರೂ ಸಾಧನ ಇದ್ದರೆ ಆ ಸಾಧನವನ್ನು ಆರಾಮಾಗಿ ಉಪಯೋಗ ಮಾಡಿ. ಆದರೆ ಸಮಯದಲ್ಲಿ ಆ ಸಾಧನಗಳು ನಮಗೆ ಮೋಸವನ್ನು ಮಾಡಬಾರದು ಅನ್ನುವ ಮಾತನ್ನು ಚೆಕ್ ಮಾಡಿಕೊಳ್ಳಿ. ಸಾಧನ ಇದ್ದರೆ ಆರಾಮಾಗಿ ಸಾಧನಗಳನ್ನು ಉಪಯೋಗ ಮಾಡಿ. ಒಂದು ವೇಳೆ ಸಮಯಕ್ಕೆ ಸರಿಯಾಗಿ ಸಾಧನಗಳು ಉಪಯೋಗಕ್ಕೆ ಬರದೇ ಇದ್ದರೆ ಆ ಸಾಧನಗಳ ಮೂಲಕ ಮೋಸ ಹೋಗಬಾರದು ಅನ್ನುವ ಮಾತನ್ನು ಚೆಕ್ ಮಾಡಿಕೊಳ್ಳಿ. ಇಂದಿನ ಸ್ಲೋಗನ್ ಆಗಿದೆ, ನಿಮಿತ್ತರಾಗಿ ಯಥಾರ್ಥ ಪಾತ್ರವನ್ನು ಅಭಿನಯ ಮಾಡಿ, ಆಗ ಸರ್ವರ ಸಹಯೋಗದ ಸಹಾಯ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸರ್ವರ ಮೂಲಕ ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಸ್ವಯಂವನ್ನು ನಿಮಿತ್ತ ಎಂದು ತಿಳಿದುಕೊಂಡು ನಿಮಿತ್ತರಾಗಿ ಪಾತ್ರವನ್ನು ಅಭಿನಯ ಮಾಡಿ. ಮಾಡಿಸುತ್ತಿರುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಅವರು ಹೇಗೆ ಮಾಡಿಸುತ್ತಾರೋ ಹಾಗೆ ಮಾಡುತ್ತಿರುವಂತಹ ನಿಮಿತ್ತ ಆತ್ಮ ನಾನಾಗಿದ್ದೇನೆ ಎಂದು ತಿಳಿದುಕೊಂಡಾಗ ಅನೇಕರ ಸಹಯೋಗ ನಮಗೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ.
ಯಾವುದಾದರೂ ಕಾರ್ಯದಲ್ಲಿ ನವೀನತೆಯ ಸಂಶೋಧನೆಯನ್ನು ಮಾಡುವುದಕ್ಕೋಸ್ಕರ ಏಕಾಗ್ರತೆಯ ಅವಶ್ಯಕತೆ ಇದೆ. ಬಲೆ ಅದು ಲೌಕಿಕ ಜಗತ್ತಿನ ಹೊಸ ಸಂಶೋಧನೆ ಆಗಿರಬಹುದು ಅಥವಾ ಆಧ್ಯಾತ್ಮಿಕ ಜಗತ್ತಿನ ಹೊಸ ಸಂಶೋಧನೆ ಆಗಿರಬಹುದು. ಏಕಾಗ್ರತೆ ಅಂದರೆ ಒಂದೇ ಸಂಕಲ್ಪದಲ್ಲೇ ಮನಸ್ಸು ಸ್ಥಿತ ಆಗಿ ಬಿಡಬೇಕು. ಒಂದೇ ಸಂಕಲ್ಪದ ಆಸಕ್ತಿಯಲ್ಲೇ ಮನಸ್ಸು ಮಗ್ನ ಆಗಿ ಬಿಡಬೇಕು. ಒಬ್ಬ ತಂದೆಯ ನೆನಪಿನಲ್ಲೇ ಮನಸ್ಸು ಮಗ್ನ ಆಗಿ ಬಿಡಬೇಕು. ನೀವೀಗ ಸ್ವಯಂನ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತ ಆಗಿಬಿಡಿ. ಆಗ ಬುದ್ಧಿಯ ಅಲೆದಾಟ ಸಹಜವಾಗಿ ಸಮಾಪ್ತಿಯಾಗುತ್ತದೆ. ಯಾವಾಗ ಬುದ್ಧಿಯ ಅಲೆದಾಟ ಸಮಾಪ್ತಿಯಾಗುತ್ತದೆಯೋ, ಯಾವಾಗ ನೀವು ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ, ಆಗ ದೇಹ ಮತ್ತು ದೇಹದ ಜಗತ್ತಿನ ನೆನಪು ಸಹಜವಾಗಿ ಮರೆತು ಹೋಗುತ್ತದೆ ಮತ್ತು ನೀವು ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಆಗ ಸಹಜವಾಗಿ ಮಾಡುತ್ತೀರಾ. ಒಳ್ಳೆಯದು. Omshanti.